ನಮಸ್ಕಾರ ವೀಕ್ಷಕರೇ, ಇಂದು ನಾವು ಹೆಸರುಕಾಳು ದೋಸೆ ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಅಲ್ಲಿ ತೋರಿಸುವಂಥ ಕಪ್ಪಿನಲ್ಲಿ ಒಂದು ಕಪ್ ಹೆಸರುಕಾಳು, ಅರ್ಧ ಕಪ್ ಅಕ್ಕಿ, ಸ್ವಲ್ಪ ಉದ್ದಿನಬೇಳೆ ತಗೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ, ಟೂ ತ್ರೀ ಟೈಮ್ಸ್ ವಾಶ್ ಮಾಡಿ ಎಂಟು ಗಂಟೆ ಕಾಲ ನೆನೆಸ್ಬೇಕಾಗುತ್ತೆ. ನಾನು ಚೆನ್ನಾಗಿ ವಾಶ್ ಮಾಡಿ ಎಂಟು ಗಂಟೆ ಕಾಲ ನೆನೆಸಿ ನೆನೆಸ್ತಿದ್ದೀನಿ. ಈಗ ನೆನೆಸಿರೋ ಹೆಸರು ಕಾಳು ನಿಮ್ಗೆ ಕಾಣಿಸ್ತಿದೆ. ಇದರ ಜೊತೆಗೆ ಎರಡು ಚಿಕ್ಕದು ಮೆಣಸಿನ್ಕಾಯಿ, ಅರ್ಧ ಇಂಚು ಶುಂಠಿ ತಗೊಂಡು ಚೆನ್ನಾಗಿ ಮಿಕ್ಸಿಗೆ ಮಿಕ್ಸಿಗೆ ಹಾಕಿ ರುಬ್ಕೋಬೇಕಾಗುತ್ತೆ. ಇದಕ್ಕೆ ನಿಮಗೆ ಟೇಸ್ಟ್ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಇದು ಯಾವುದು ಫರ್ಮೆಂಟೇಷನ್ ಮಾಡ್ತಿಲ್ಲ, ಡೈರೆಕ್ಟಾಗಿ ಮಾಡ್ತಿರೋದು. ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ದೋಸೆ ಮಾಡ್ತಿರೋದು. ಫರ್ಮೆಂಟೇಷನ್ ಏನೂ ಮಾಡ್ತಿಲ್ಲ, ಮತ್ತು ಸೋಡಾ ಏನೂ ಹಾಕ್ತಿಲ್ಲ. ಈಗ ದೋಸೆ ಮಾಡೋಣ ಬನ್ನಿ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ. ದೋಸೆ ಜೊತೆಗೆ ನಾನು ಶುಂಠಿ ಚಟ್ನಿ ಮಾಡಿದ್ದೀನಿ. ನೀವು ಯಾವುದಾದ್ರೂ ಚಟ್ನಿ ಜೊತೆ ಸರ್ವ್ ಮಾಡ್ಕೊಂಡು ತಿನ್ಬೋದು. ಶುಂಠಿ ಚಟ್ನಿ ಚೆನ್ನಾಗಿರುತ್ತೆ.